ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಕೇಸನ್ನು ಪೊಲೀಸರು ಭೇದಿಸಿದ್ದಾರೆ. ಇಲ್ಲಿ ಐವತ್ನಾಲ್ಕು ಗಂಟೆಗಳಲ್ಲಿ ಮೂವರು ಆರೋಪಿಗಳ ಬಂಧನವಾಗಿದೆ. ಅರವತ್ತು ಗಂಟೆ ಒಳಗಡೆ ಅರವತ್ತು ಗಂಟೆ ಒಳಗಡೆ ಐದು ಕೋಟಿ ಎಪ್ಪತ್ತಾರು ಲಕ್ಷ ರೂಪಾಯಿ ಖಾಕಿ ವಶಕ್ಕೆ ಬಂದಿರೋದು. ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿಗಳಲ್ಲಿ ಹೆಚ್ಚು ಕಡಿಮೆ ಐದು ಮುಕ್ಕಾಲು ಕೋಟಿ ಬಂತು. ಅಲ್ಲಿಗೆ ನಿಮಗೆ ಒಂದು ಒಂದು ಕಾಲು ಕೋಟಿ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಣ ಇಲ್ಲ ಅಂತ. ಬಹುಶಃ ಅಂಥದ್ದು ಬರೋದೂ ಇಲ್ಲ ಅನೇಕ ಬಾರಿ ಅಂಥದ್ದು. ಇದು ಯಾವುದೇ ದರೋಡೆ ಪ್ರಕರಣ ನೀವು ಚೆಕ್ ಮಾಡ್ಕೊಳ್ಳಿ, ಅದರಲ್ಲಿ ಇಷ್ಟು ಸಿಕ್ಕಿದ್ದೇ ಪುಣ್ಯ ಅನ್ನೋ ಥರ ಮಾತಾಡೋದೆಲ್ಲರೂ ಕೂಡ. ಏಳು ಕೋಟಿ ಹನ್ನೊಂದು ಲಕ್ಷ ಏನಾಯ್ತ್ರಪ್ಪ ಅಂತ ಕೇಳಿದ್ರೆ ಇಲ್ಲ, ಗೊತ್ತಿಲ್ಲ, ಖರ್ಚು ಮಾಡಿಬಿಟ್ವಿ, ಎಲ್ಲೋ ಬಿಸಾಕ್ಬಿಟ್ವಿ, ಯಾರಿಗೋ ಕೊಟ್ಬಿಟ್ವಿ, ಅದನ್ನು ಬಾಯೇ ಬಿಡಲ್ಲ ಅವರು. ಸಾಕಲ್ಲ, ಒಂದು ದರೋಡೆನಲ್ಲಿ ಒಬ್ಬರಿಗೆ ಒಂದೂವರೆ ಕೋಟಿ ಎರಡು ಕೋಟಿ ಸಿಕ್ಕಿಬಿಟ್ರೆ ಸಾಕು ಅವ್ರಿಗೆ, ಅಷ್ಟು ಅಷ್ಟು ಸಾಕಾಗತ್ತೆ ಅವ್ರಿಗೆ. ಇಲ್ಲಿ ಐದು ಕೋಟಿ ಎಪ್ಪತ್ತಾರು ಲಕ್ಷ ರೂಪಾಯಿಯಷ್ಟು ಹಣವನ್ನು ಖಾಕಿ ವಶಕ್ಕೆ ಪಡೆದುಕೊಂಡಿದೆ. ಆರರಿಂದ ಎಂಟು ಜನ ರಾಬರಿಯಲ್ಲಿ ಭಾಗಿಯಾಗಿರುವಂಥ ಮಾಹಿತಿ ಇದೆ. ಕೃತ್ಯಕ್ಕೆ ಬಳಸಿದ್ದಂಥ ಒಂದು ವಾಹನವನ್ನು ಸಹ ಇಲ್ಲಿ ವಶಕ್ಕೆ ಪಡೆಯಲಾಗಿದೆ. ಕಾರ್ಯಾಚರಣೆಯಲ್ಲಿ ಹನ್ನೊಂದು ಟೀಮ್ ಕೆಲಸ ಮಾಡಿದ್ದಿಲ್ಲಿ. ಇಷ್ಟು ಜನರನ್ನು ಅರೆಸ್ಟ್ ಮಾಡ್ಕೊಂಡು ಬರಬೇಕು ಅಂತ ಹೇಳಿದ್ರೆ ಹನ್ನೊಂದು ತಂಡಗಳು ಗೊತ್ತಿರಲ್ವಲ್ಲ, ಯಾರು ಯಾವ ದಿಕ್ಕಲ್ಲಿ ಹೋಗಿದ್ದಾರೆ, ಯಾವ ಕಾರ್ ಬಳಸಿದ್ದಾರೆ, ಬೈಕ್ ಬಳಸಿದ್ದಾರೆ, ಆಟೋ ರಿಕ್ಷಾ ಬಳಸಿದ್ದಾರೆ, ಕ್ಯಾಬ್ ಬಳಸಿದ್ದಾರೆ, ಟ್ರೈನು, ಬಸ್ಸು, ಯಾವ ಟ್ರಾನ್ಸ್ಪೋರ್ಟ್ ವಿಧಾನವನ್ನು ಬಳಸ್ಕೊಂಡಿದ್ದಾರೆ ಗೊತ್ತಿಲ್ವಲ್ಲ. ಹಾಗಾಗಿ ಬೇರೆ ಬೇರೆ ಕಡೆಗಳಲ್ಲಿ ಹನ್ನೊಂದು ತಂಡ ಇಲ್ಲಿ ಕಾರ್ಯಾಚರಣೆ ಮಾಡಿರೋದು. ಇನ್ನೂರು ಜನ ಸಿಬ್ಬಂದಿ ಕೆಲಸ ಮಾಡಿದ್ದಾರೆ ಇದರಲ್ಲಿ. ದಕ್ಷಿಣ ವಿಭಾಗದ ಹನ್ನೊಂದು ಜನ ಇನ್ಸ್ಪೆಕ್ಟರ್, ಎರಡು ಎ ಸಿ ಪಿಗಳು, ಸಿ ಸಿ ಬಿಯ ಆರು ಇನ್ಸ್ಪೆಕ್ಟರ್ಗಳು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರು ಹಾಗೂ ಹಿರಿಯ ಅಧಿಕಾರಿಗಳು ಕೂಡ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರು. ಕೇರಳ, ಆಂಧ್ರ, ತೆಲಂಗಾಣ, ಗೋವಾದಲ್ಲಿ ಕಾರ್ಯಾಚರಣೆ ಮಾಡ್ತಾರೆ. ಬೆಂಗಳೂರಿನ ಹೊರವಲಯದಲ್ಲಿ ಹಣ ಪತ್ತೆಯಾಗಿಬಿಡುತ್ತೆ. ತುಂಬ ದೂರಕ್ಕೆ ಹಣ ಹೋಗಿಲ್ಲ, ಹೋಗಿರೋದು ಅಂದರೆ ಬೆಂಗಳೂರು ಹೊರವಲಯದಲ್ಲೇ ಇದ್ದಿದ್ದು. ಇವರೆಲ್ಲ ಬೇಕಾದರೂ ಓಡಾಡಿರಬಹುದು. ಬೆಂಗಳೂರು ಹೊರವಲಯದಲ್ಲಿಯೇ ಹಣ ಸಿಕ್ಕಿರೋದು. ಸಿ ಎಮ್ ಎಸ್ ವಾಹನದ incharge Govindapura constable C M ಎಸ್ನಲ್ಲಿ ಕೆಲಸ ಮಾಡಿ ಬಿಟ್ಟಿದ್ದ ಮತ್ತೊಬ್ಬನ ಬಂಧನ ಆಗಿದೆ. ಇಲ್ಲಿ ಅಣ್ಣಪ್ಪ ನಾಯ್ಕ್ ಝೇವಿಯರ್ ಮತ್ತೊಬ್ಬನ ಬಂಧನ ಆಗಿದೆ. ಉಳಿದಂಥ ಹಣ ಹಾಗೂ ಆರೋಪಿಗಳ ಬಂಧನಕ್ಕೆ ಖಾಕಿ ಬಲೆ ಬೀಸಿರೋದು. ಈಗ ಸಿಕ್ಕಿರುವವರ ಬಳಿಯಿಂದ ಇಷ್ಟು ಹಣ ಈಗ ಜಪ್ತಿ ಮಾಡ್ಕೊಂಡಿರೋದು. ಉಳಿದವರ ಬಳಿಯಲ್ಲಿ ಯಾರಾದರೂ ಹಂಚ್ಕೊಂಡ್ಬಿಟ್ಟಿರ್ತಾರೆ ಇದನ್ನು, ಒಬ್ಬರೇ ಕ್ಯಾರಿ ಮಾಡ್ಕೊಂಡು ಹೋಗಲ್ಲ ಇದನ್ನು. ಯಾಕೆಂದರೆ ಅವರವರಲ್ಲೇ ಪರಸ್ಪರ ಅಪನಂಬಿಕೆಗಳು ಇರ್ತವೆ. ಲೂಟಿ ಮಾಡಬೇಕಾದ್ರೆ ಬೇರೆ ಒಪ್ಪಂದ ಇರುತ್ತೆ, ಲೂಟಿ ಮಾಡಾದ ಮೇಲೆ ಹಣ ನೋಡ್ತಾರಲ್ಲ, ಕಣ್ಣು ಮೆದುಳೆಲ್ಲ ತಿರುಗಿಬಿಡುತ್ತೆ ಒಳಗಡೆ ಎಲ್ಲ. ತಿರುಗಾದ್ಮೇಲೆ ಏನಾಗ್ಬಿಡುತ್ತೆ, ನನಗೆ ಜಾಸ್ತಿ ಬೇಕು ಅಂತೆಲ್ಲ ಆಗ್ಬಿಡುತ್ತೆ ಅಂಥೇಳಿ ಕೆಲವರು ಲೂಟಿ ಆದ ತಕ್ಷಣ ಅವರವರ ಪ್ಲ್ಯಾನ್ಗೆ ಅನುಗುಣವಾಗಿ, ಅವರವರ ಶ್ರಮಕ್ಕೆ ಅನುಗುಣವಾಗಿ ಲೂಟಿ ಹಣದಲ್ಲಿ ಕೂಲಿ ಎತ್ಕೊಂಡ್ಬಿಡ್ತಾರೆ. ಅವ್ರ ಶ್ರಮ, ನಾನು ಪ್ಲಾನ್ ಮಾಡಿದ್ದೆ, ನಾನೇ ಐಡಿಯಾ ಕೊಟ್ಟಿದ್ದು, ನಾನೇ ಗಾಡಿ ಓಡಿಸ್ಕೊಂಡು ಬಂದಿದ್ದು, ಅಡ್ಜಸ್ಟ್ ಮಾಡಿದ್ದು ನಾನೇ, ಬ್ಯಾಂಕಿಂದ ಎಷ್ಟೊತ್ತಿಗೆ ಬರುತ್ತೆ ಅಂತ ಹೇಳಿದ್ದು ನಾನೇ, ಎರಡು ತಿಂಗಳು ಕೆಲಸ ಮಾಡಿದ್ದು ನಾನೇ, ಈ ಥರದ್ದು ಏನೇನೋ ಇರುತ್ತಲ್ಲ ಅವ್ರ ನಡುವೆ, ಅದ್ರ ತಕ್ಕನಂತೆ ಅವ್ರು ಹಂಚ್ಕೊಂಬಿಟ್ಟಿರ್ತಾರೆ. ಇದೀಗ ಉಳಿದವರು ಸಿಕ್ಕಾಗ ಅವರು ಇಮ್ಮಿಡಿಯೇಟಾಗಿ ಸಿಕ್ಕಿದ್ರೆ ಓಕೆ. ಕೆಲವು ಸಲ ಏನಾಗ್ಬಿಡುತ್ತೆ, ಒಳ್ಳೆ ಕಥೆಗಳು ಹೆಣಿತಾರೆ ಇವರು. ಈ ಥರ ಲೂಟಿ ಮಾಡೋರು ಒಳ್ಳೆ ಕಥೆ ಏನು ಹೆಣಿತಾರೆ ಅಂದರೆ, ಗೋವಾಗೆ ಹೋಗ್ಬಿಟ್ಟಿದ್ವಿ ನಾವು, ಕ್ಯಾಸಿನೋಗೆ ಹೋಗ್ಬಿಟ್ಟಿದ್ವಿ, ಹಾಂ ಆಮೇಲೆ ಅಂತಾರೆ, ಅಲ್ಲಿ ಜೂಜಲ್ಲಿ ಆಡ್ಬಿಟ್ವಿ, ಹಣ ಕಳ್ಕೊಂಡ್ವಿ ಅಂತ. ಕ್ಯಾಸಿನೋದಲ್ಲಿ ಹಣ ಕಳ್ಕೊಂಬಿಟ್ಟ ಮೇಲೆ ಆ ಹಣ ಕೊಡು ಅಂದರೆ ಕ್ಯಾಸಿನೋದನ್ನು ಕೊಡಲ್ಲ.
ಆದರೆ ಆ್ಯಕ್ಚುಲಿ ಕ್ಯಾಸಿನೋದಲ್ಲಿ ಅವ್ರು ಹಣ ಹಾಳು ಮಾಡಿರೋದೇ ಇಲ್ಲ. ಈ ಥರದ್ದೆಲ್ಲ ಲೂಟಿ ಮಾಡಿ ತಮ್ಮ ಜೀವನವನ್ನು ಜೀವವನ್ನು ಒತ್ತೆ ಇಟ್ಟು ಲೂಟಿ ಮಾಡಿದಂಥವ್ರು ಕ್ಯಾಸಿನೋಗಳಲ್ಲಿ ದುಡ್ಡು ಹಾಳು ಮಾಡಲ್ಲ. ಏನೋ ಗೋಲಿಟ್ಕೊಂಡಿರ್ತಾರೆ, ಇಲ್ವಾ ವಿಪರೀತ ಸಾಲ ಮಾಡ್ಕೊಂಬಿಟ್ಟಿರ್ತಾರೆ, ಸಾಲ ತೀರಿಸ್ಕೊಂಬಿಟ್ಟಿರ್ತಾರೆ ಅವರು. ಜೂಜಾಡಿಯೋ ಇನ್ಯಾವುದೋ ಮೋಸ ಹೋಗಿಯೋ ಹಣ ಕಳ್ಕೊಂಡಿರ್ತಾರೆ, ಅದಕ್ಕೆ ಈ ಹಣ ಕೊಟ್ಬಿಟ್ಟಿರ್ತಾರೆ. ಕೇಳಿದ್ರೆ ಕ್ಯಾಸಿನೋ ಕತೆ ಜೂಜ್ ಕತೆ ಹೇಳ್ಬಿಡ್ತಾರೆ. ಕಾರಣ ಅಲ್ಲಿ ರಿಕವರಿ ಆಗಲ್ಲ ಹೇಗಿದ್ರು ಅಂತ. ಸೊ ಇಲ್ಲಿ ಬೇರೆ ಆದರೆ ಹೊಡಿತಾರೆ, ಬಡಿತಾರೆ, ಎಲ್ಲಿಟ್ಟಿದ್ಯಾ, ಯಾರು ಕೊಟ್ಟಿದ್ಯಾ ಹೇಳು, ಪ್ರಾಪರ್ಟಿ ತೊಗೊಂಡ್ಯಾ ಹೇಳು, ಗೋಲ್ಡ್ ಮಾಡಿಸ್ಬಿಟ್ಟಿಯಾ ಹೇಳು, ರಿಕವರಿ ಮಾಡಿಬಿಡ್ತಾರಲ್ಲ. ಅದು ಕ್ಯಾಸಿನೋ ಕತೆ ಹೇಳಿಬಿಟ್ರೆ ರಿಕವರಿ ಮಾಡೋಕ್ಕಾಗಲ್ಲ ಅಂತ ಇವ್ರ ಲೆಕ್ಕದಲ್ಲಿ ಆ ಥರವನ್ನು ಮಾಡಿರೋರು ಉಂಟು. ಸೊ ಹಾಗಾಗಿ ಇಲ್ಲಿ ಉಳಿದ ಆರೋಪಿಗಳು ಸಿಕ್ಕರೆ ಉಳಿದ ಹಣ ಕೂಡ ಸಿಗಬಹುದೇನೋ ಅಂಥೇಳಿ ಒಂದು ಒಂದು ವಿಚಾರ ಇಲ್ಲಿದೆ.
ಹಾ, ಹಿಂದೆ ಬರ್ರಿ, ಹಿಂದೆ ಬರ್ರಿ.